Hi friends, welcome to PMA Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ರೈಲ್ವೆ ಇಲಾಖೆಯಲ್ಲಿ ಖಾಲಿ ಇರುವಂಥ 5696 ಹುದ್ದೆಗಳಿಗೆ ನಿಮಗೆ ಒಂದು ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಿರುವಂಥದ್ದು. ಇದೊಂದು ಬೃಹತ್ ನೇಮಕಾತಿ ಅಂತಲೇ ಹೇಳ್ಬೋದು. ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ನೋಟಿಫಿಕೇಶನ್ ಫುಲ್ ಡೀಟೇಲ್ನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ನಿಮಗೆ ಈ ಒಂದು ರೈಲ್ವೆ ಇಲಾಖೆಯಲ್ಲಿ ಬೃಹತ್ ಒಂದು ನೇಮಕಾತಿ ಅಂತಲೇ ಹೇಳ್ಕೋಬೋದು. ಈ ಒಂದು ನೇಮಕಾತಿಯಲ್ಲಿ ನಿಮಗೆ ಅಸಿಸ್ಟೆಂಟ್ ಲೋಕೋ ಪೈಲಟ್ ಹುದ್ದೆ ನಿಮಗೆ ಒಂದು ಅಧಿಸೂಚನೆಯನ್ನು ಕರೆದಿರುವಂಥದ್ದು. ಅಸಿಸ್ಟೆಂಟ್ ಲೋಕೋ ಪೈಲಟ್ ಅಂತಂದ್ರೆ ಏನು ಅಂತಂದ್ರೆ ನಿಮಗೆ ಒಂದು ಟ್ರೈನ್ನ ಡ್ರೈವ್ ಯಾರು ಮಾಡ್ತಾ ಇರ್ತಾರೆ, ನಮ್ಮ ಆಡು ಭಾಷೆಯಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಟ್ರೈನ್ ಡ್ರೈವರ್ ಅಂತ ಯಾರು ಇರ್ತಾರೆ ಆ ಒಂದು ಡ್ರೈವರ್ಗಳನ್ನ ಲೋಕೋ ಪೈಲಟ್ ಅಂತ ಕರೀತಾರೆ. ಸೊ ಈ ಒಂದು ಲೋಕೋ ಪೈಲಟ್ಗೆ ನಿಮಗೆ ಒಂದು ಅರ್ಜಿನ ಕರೆದಿರುವಂಥದ್ದು. ಲೋಕೋ ಪೈಲಟ್ ಅಂದ ತಕ್ಷಣ ನೀವೇ ಟ್ರೈನ್ನ ಡೈರೆಕ್ಟಾಗಿ ಬಿಡೋದಿಲ್ಲ ನಿಮಗೆ. ಸೊ ನೀವು ಅಸಿಸ್ಟೆಂಟ್ ಲೋಕೋ ಪೈಲಟ್ ಆಗಿರ್ತಾರೆ, ಯಾಕೆಂದರೆ ನಿಮ್ಮ ಒಂದು ಸೀನಿಯರ್ ಲೋಕೋ ಪೈಲಟ್ ಇರ್ತಾರೆ. ಸೊ ಅವರ ಜೊತೆಗೆ ನಿಮಗೆ ಅಸಿಸ್ಟೆಂಟ್ ಲೋಕೋ ಪೈಲಟ್ ಆಗಿ ನಿಮಗೆ ಈ ಒಂದು ಹುದ್ದೆಗಳನ್ನ ನಿಮಗೆ ನೀಡ್ತಾ ಇರುವಂಥದ್ದು. ಮೊದಲನೇದಾಗಿ ನಿಮಗೆ ಈ ಒಂದು ಅಸಿಸ್ಟೆಂಟ್ ಲೋಕೋ ಪೈಲಟ್ ಹುದ್ದೆಗಳಿಗೆ ನಿಮ್ಮ ಒಂದು ವಿದ್ಯಾರ್ಹತೆ ಏನಿರಬೇಕು ಅಂತಂದರೆ, ನೀವು ಮೊದಲನೇದಾಗಿ SSLC ಮಾಡಿರ್ಬೇಕಾಗತ್ತೆ. ಅದ್ರ ಜೊತೆಗೆ ನೀವು ITIನ ಪಾಸ್ ಆಗಿರ್ಬೇಕಾಗತ್ತೆ. SSLC ಮತ್ತು ITI pass ಆಗಿರುವಂಥವ್ರು ಈ ಒಂದು ಹುದ್ದೆಗೆ ಮೊದಲನೇದಾಗಿ ಅಪ್ಲಿಕೇಶನ್ ಹಾಕುವಂಥ ಒಂದು ಅರ್ಹತೆ ಇರುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ನಿಮ್ಮ ಒಂದು ಇದಕ್ಕೆ ನಿಮ್ಮ ಒಂದು ವಯಸ್ಸು ಎಷ್ಟಿರಬೇಕಾಗತ್ತೆ, ಈ ಒಂದು ಲೋಕೋ ಪೈಲಟ್ ಹುದ್ದೆಗೆ ಅರ್ಜಿನ ಸಲ್ಲಿಸಬೇಕು ಅಂತಾರೆ ನಿಮ್ಮ ಏಜ್ ಎಷ್ಟಿರಬೇಕಾಗತ್ತೆ ಅಂದರೆ ಕನಿಷ್ಠ ಏಜ್ ಬಂದು ನಿಮಗೆ 18 ವರ್ಷಗಳು ನಿಮಗೆ ತುಂಬಿರಬೇಕಾಗತ್ತೆ. ಅದ್ರ ಜೊತೆಗೆ ನಿಮಗೆ ಗರಿಷ್ಠ ಬಂದು 30 ವರ್ಷಗಳ ಕಾಲ ನಿಮಗೆ ಒಂದು ಏಜ್ ಲಿಮಿಟ್ ಇರುತ್ತೆ ಅಂತಲೇ ಹೇಳ್ಬೋದು. ಇದು ನಿಮಗೆ ಜನರಲ್ ಕ್ಯಾಟಗರಿ ಅಂತ ಏನಿರುತ್ತೆ, ಈ ಒಂದು ಕ್ಯಾಟಗರಿಗೆ 18ರಿಂದ 30 ವರ್ಷಗಳ ಕಾಲ ನಿಮಗೆ ಒಂದು ಏಜ್ ನಿಮಗೆ ಇರಬೇಕಾಗತ್ತೆ. ಇದಕ್ಕೆ ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಸಹ ಸಿಗ್ತಾ ಇರುವಂಥದ್ದು. ಏಜ್ ರಿಲ್ಯಾಕ್ಸೇಷನ್ ಎಷ್ಟಿದೆ ಅಂತಲೂ ಹೇಳ್ತೀನಿ ನೋಡ್ಕೊಳ್ಳಿ. ನಿಮಗೆ ಮೊದಲನೇದಾಗಿ ನಿಮಗೆ ಒಂದು ಹಿಂದುಳಿದ ವರ್ಗಗಳು ಅಂತ ಏನಿದೆ, ಈ ಒಂದು ಅಂದರೆ ನಿಮ್ಮ OBC ಅಂತ ಏನಿರುತ್ತೆ, ಆ ಒಂದು OBC ಅವರಿಗೆ ನಿಮಗೆ 3 ವರ್ಷಗಳ ಕಾಲ ನಿಮಗೆ ವಯಸ್ಸಿನ ಸಡಿಲಿಕೆ ಅಂದರೆ ಏಜ್ ರಿಲ್ಯಾಕ್ಸೇಷನ್ ಸಿಗ್ತಾ ಇರುವಂಥದ್ದು. ಅದ್ರ ಜೊತೆಗೆ ನಿಮಗೆ SC ST ಅಭ್ಯರ್ಥಿಗಳಿಗೆ ನಿಮಗೆ 5 ವರ್ಷಗಳ ಕಾಲ ನಿಮಗೆ ವಯಸ್ಸಿನ ಸಡಿಲಿಕೆ ಸಿಗ್ತಾ ಇದೆ ಅಂತ ಅನ್ಕೋಬೋದು ಫ್ರೆಂಡ್ಸ್. ಅದ್ರ ಜೊತೆಗೆ ನೀವು ಏನಾದ್ರು ಒಂದು ಎಕ್ಸ್ ಮಿಲಿಟ್ರಿ ಏನಾದ್ರು ಆಗಿತ್ತು ಅಂದರೆ, ಎಕ್ಸ್ ಸರ್ವಿಸ್ ಮ್ಯಾನ್ಗಳು ಈ ಥರ ಏನಾದ್ರು ಆಗಿತ್ತು ಅಂತಂದರೆ ಇನ್ನೂ ಹೆಚ್ಚಿನ ನಿಮಗೆ ಒಂದು ಏಜ್ ರಿಲ್ಯಾಕ್ಸೇಷನ್ನು ಸಹ ಸಿಗ್ತಾ ಇರುತ್ತೆ. ಅದು ಬಿಟ್ಕೊಂಡ್ರೆ ನಿಮಗೆ ಈ ಒಂದು ಅರ್ಜಿನ ಸಲ್ಲಿಸೋಕ್ಕೆ ನಿಮಗೆ ಅರ್ಜಿ ಶುಲ್ಕ ಎಷ್ಟಿರುತ್ತೆ ಅಂತಂದರೆ ನಿಮಗೆ ಒಂದು ಸಾಮಾನ್ಯ ಇರುತ್ತೆ ಅಂದರೆ OBC ಮತ್ತು ಜನರಲ್ ಈ ಒಂದು ಕ್ಯಾಟಗರಿ ಇರುವಂಥವ್ರಿಗೆ ನಿಮಗೆ 500 ರೂಪಾಯಿಗಳ ನಿಮಗೆ ಒಂದು ಅರ್ಜಿ ಶುಲ್ಕ ಇರುವಂಥದ್ದು. ಜೊತೆಗೆ ನಿಮಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಪ್ರವರ್ಗ 1 ಮಹಿಳಾ ಅಧಿಕಾರಿಗಳು ಮತ್ತು ಮಾಜಿ ಸೈನಿಕರು ಅಂತ ಏನಿದೆ ಇವ್ರಿಗೆಲ್ಲ ನಿಮಗೆ 250 ರೂಪಾಯಿಗಳ ಒಂದು ಅರ್ಜಿ ಶುಲ್ಕ ಇರುವಂಥದ್ದು ಫ್ರೆಂಡ್ಸ್. ಈ ಒಂದು ಹುದ್ದೆಗಳಿಗೆ ನೀವು ಅರ್ಜಿನ ಸಲ್ಲಿಸೋಕ್ಕೆ ಯಾವತ್ತಿಂದ ಸ್ಟಾರ್ಟ್ ಮತ್ತು ಯಾವತ್ತಿಗೆ ಎಂಡ್ ಆಗುತ್ತೆ ಅಂದರೆ, ನೀವು ಅರ್ಜಿನ ಸಲ್ಲಿಸೋಕ್ಕೆ ನಿಮಗೆ 20-1-2024 ನಿಮಗೆ ಅರ್ಜಿನ ಆಲ್ರೆಡಿ ಸ್ಟಾರ್ಟ್ ಆಗಿರುವಂಥದ್ದು. ಸೊ ನಿಮಗೆ ಆನ್ಲೈನಲ್ಲಿ ನೀವು ಅರ್ಜಿನ ಸಲ್ಲಿಸಬೇಕು ಅಂದರೆ ಕೊನೆ ದಿನ ಬಂದು 19-2-2024 ಆಗಿರುತ್ತೆ. ಇಷ್ಟರಲ್ಲಿ ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಜೊತೆಗೆ ನಿಮಗೆ ಏನಾದ್ರು ತಪ್ಪಾಗಿತ್ತು, ಕರೆಕ್ಷನ್ ಮಾಡ್ಕೋಬೇಕು ಅಂತಂದರೆ 20-2-2024ರಿಂದ 29-2-2024 ತನಕನೂ ಸಹ ನಿಮಗೆ ಒಂದು ಕರೆಕ್ಷನ್ ಏನಿದೆ ಆ ಒಂದು ಕರೆಕ್ಷನ್ನ ಮಾಡ್ಕೋಬೋದಾಗಿರುತ್ತೆ. ನೀವು ಅರ್ಜಿನ ಎಲ್ಲಿ ಸಲ್ಲಿಸಬೇಕು ಅಂತಂದರೆ, ನಾನು ನಿಮಗೆ ಒಂದು ವೆಬ್ಸೈಟ್ ಒಂದು ಲಿಂಕನ್ನು ನಾನು ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೀನಿ. ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ ಏನಿದೆ, ಸೊ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಇರುತ್ತೆ. ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ ಈ ಒಂದು ರೈಲ್ವೆ ಇಲಾಖೆ ಲೋಕೋ ಪೈಲಟ್ ಏನಿದೆ, ಇದ್ರದ್ದು ಫುಲ್ ನೋಟಿಫಿಕೇಶನ್ ಏನಿದೆ ಆ ಫುಲ್ ನೋಟಿಫಿಕೇಶನ್ ನಾನು ಹಾಕ್ತಿದ್ದೀನಿ. ನಾನು ನಿಮಗೆ ವೆರಿ ವೆರಿ ಏನು ಇಂಪಾರ್ಟೆನ್ಸ್ ಇದೆ ಆ ಒಂದು ಟಾಪಿಕ್ ಬಗ್ಗೆ ಮಾತ್ರ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಫುಲ್ ನೋಟಿಫಿಕೇಶನ್ ಏನಿದೆ ಆ ಫುಲ್ ನೋಟಿಫಿಕೇಶನ್ ಎಲ್ಲ ನಾನು ನಿಮಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ನಿಮಗೆ ಫುಲ್ ನೋಟಿಫಿಕೇಶನ್ ಹಾಕಿರ್ತೀನಿ, ಚೆಕ್ಔಟ್ ಮಾಡ್ಕೋಬೋದು. ನಿಮಗೆ ಲಿಂಕ್ ಹೇಳ್ತೀನಿ ನೋಡಿ, www.rrbbnc.gov.in ಅಂತ ಈ ಒಂದು ವೆಬ್ಸೈಟ್ಗೆ ನೀವು ವಿಸಿಟ್ ಮಾಡಬೇಕಾಗತ್ತೆ. ವಿಸಿಟ್ ಮಾಡಿ ನಿಮಗೆ ಆ ಪ್ರತಿಯೊಂದು ನೋಟಿಫಿಕೇಶನ್ನು ನೀಟಾಗಿ ನೋಡ್ಕೊಳ್ಳಿ, ನೋಡಿಕೊಂಡು ಅರ್ಜಿನ ಹಾಕೋಬೋದು ಫ್ರೆಂಡ್ಸ್. ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳು ಸಹ ನಿಮಗೆ ಮೊದಲೇ ನೋಟಿಫಿಕೇಷನಲ್ಲಿ ಬರುತ್ತೆ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.